ಇಂದು ಉಳ್ಳಾಲ ತಾಲೂಕು ಮುನ್ನೂರಿನಲ್ಲಿ ರಾತ್ರಿ ಆದಂಥ ಮಳೆಗೆ ಪಕ್ಕದ ಮನೆಯ ತಡೆಗೋಡೆ ಕುಸಿದು ಆ ತಡೆಗೋಡೆ ಇವರ ಮನೆಯ ಗೋಡೆ ಮೇಲೆ ಬಿದ್ದು ಒಂದೇ ಕುಟುಂಬದ ನಾಲ್ಕು ಜನ ಗೋಡೆ ಮತ್ತು ಭಾಗಶಃ ಮನೆ ಅವರ ಮೇಲೆ ಕುಸಿದಾಗ ನಾಲ್ಕು ಒಂದೇ ಪರಿವಾರದ ಸದಸ್ಯರು ಮೃತರಾಗಿದ್ದಾರೆ. ಇದೊಂದು ದುರಂತ ಮತ್ತು ಬಹಳ ವಿಷಾದನೀಯ ಹಾಗೂ ಎಲ್ಲರಿಗೂ ಕೂಡ ನೋವನ್ನ ತರ್ತಕ್ಕಂತಹ ಒಂದು ದುರಂತ ಇದು. ಅದರಲ್ಲಿ ಪ್ರಾಣಹಾನಿ ಆಗಿರ್ತಕ್ಕಂತಹದ್ದು ಸರ್ಕಾರಕ್ಕೂ ಕೂಡ ಒಂದು ರೀತಿಯಲ್ಲಿ ನಮ್ಮ ಮನಸ್ಸನ್ನು ಕದಲುವಂತಹದ್ದು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ನಾಲ್ಕು ಜನರ ಪ್ರಾಣಹಾನಿ ಆಗಿರೋದಕ್ಕೆ ಅವರು ವಿಷಾದವನ್ನ ಮಾನ್ಯ ಮುಖ್ಯಮಂತ್ರಿಗಳು ವ್ಯಕ್ತಪಡಿಸಿದ್ದಾರೆ. ಅವರು ನನಗೆ ಸಹ ಮಾತನಾಡಿ ಅಲ್ಲಿ ಹೋಗಿ ಅವರ ಪರಿವಾರದವರಿಗೆ ಏನು ಸಹಾಯ ಮಾಡಲಿಕ್ಕೆ ಸಾಧ್ಯ ಸರ್ಕಾರದಿಂದ ಎಲ್ಲ ಸಹಾಯವನ್ನ ಮಾಡಬೇಕು. ಮತ್ತು ಇದು ಎಷ್ಟು ಇದನ್ನ ತಡೆಗಟ್ಟಲಿಕ್ಕೆ ಆಗುತ್ತೆ ಅದು ಬೇರೆ ವಿಷಯ. ಆದರೂ ಕೂಡ ಸರ್ಕಾರ ಆದಷ್ಟು ಇಂತಹ ಘಟನೆಗಳನ್ನ ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಅವರು ರಾತ್ರಿ ಮಲಗಿದ್ದಾಗ ಅವರಿಗೂ ಗೊತ್ತಿಲ್ಲ, ಮಳೆ ರಾತ್ರಿ ಸಾಕಷ್ಟು ಬಿಟ್ಟು ಬಿಟ್ಟು ಮಳೆ ಆಗಿದೆ. ಬೆಳಗಿನ ಜಾವ ಸುಮಾರು ಮೂರ್ನಾಲ್ಕು ಗಂಟೆ ಆ ಆಸುಪಾಸಿನಲ್ಲಿ ಈ ಕುಸಿತ ಆಗಿದೆ. ಅವರು ಮಲಗಿದ್ದ ಜಾಗದಲ್ಲೇ ಈ ದುರ್ಘಟನೆಯಲ್ಲಿ ಮೃತರಾಗಿದ್ದಾರೆ. ಪ್ರಕೃತಿಯ ವಿಕೋಪದಿಂದ ಆಗಿರುವಂತಹ ಪ್ರಕರಣಗಳನ್ನ ಬಹುಶಃ ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಇಲ್ಲ. ಹಾಗೂ ಇಲ್ಲಿನೂ ಈ ಸ್ಥಳದಲ್ಲಿ ಏನಾಗಿದೆ, ಮನೆಗಳು ಕಟ್ಟಿರುವಂತಹ ರೀತಿ ಇದೊಂದು ಇಳಿಜಾರಿನ ಪ್ರದೇಶದಲ್ಲಿ ಅವರು ಈ ಬೆಟ್ಟವನ್ನ ಕಡಿತ ಮಾಡಿ ಕಡಿತ ಮಾಡಿ ಆ ಅದಕ್ಕೊಂದು ತಡೆಗೋಡೆಯನ್ನ ಪಕ್ಕದಲ್ಲಿ ಕಟ್ಟಿ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಇದು ಮೊದಲಿನಿಂದಲೂ ಕೂಡ ಒಂದು ಆತಂಕದ ವಿಷಯನೇ. ಇಂಥ ಘಟನೆಗಳು ಆಗಾಗ ಆಗ್ತಾನೂ ಇದ್ದಾವೆ. ಆದರೂ ಕೂಡ ಜನ ಈಗಲೂ ಸಹ ಬೆಟ್ಟ ಪ್ರದೇಶಗಳಲ್ಲಿ ತೀಕ್ಷ್ಣವಾಗಿ ಬೆಟ್ಟವನ್ನ ಕಡಿದು ಅಲ್ಲಿ ಮನೆಗಳನ್ನ ಕಟ್ತಕ್ಕಂತಹದ್ದು ಜನ ಮಾಡ್ಕೊಳ್ತಾ ಇದ್ದಾರೆ. ಜನಕ್ಕೆ ಜಾಗದ ಕೊರತೆ ಇರೋದ್ರಿಂದ ಇದು ಒಂದು ರೀತಿ ಅನಿವಾರ್ಯ. ಆದ್ರೆ ಇದಕ್ಕೆ ರಕ್ಷಣಾ ಕ್ರಮಗಳನ್ನು ಕೂಡ ಜನ ತೆಗೆದುಕೊಳ್ಳಕ್ಕೆ ಸೂಚನೆಯನ್ನ ಕೊಟ್ಟಿದ್ದೇವೆ. ಯಾವ್ಯಾವ ಪ್ರತಿಯೊಂದು ಪಂಚಾಯಿತಿಯಲ್ಲೂ ಕೂಡ ಈ ರೀತಿ ಒಂದು ವಲ್ನರಬಲ್ ಅಂದ್ರೆ ನಾಳೆ ಸಮಸ್ಯೆಗೆ ಸಿಕ್ಕಿ ಹಾಕಿಕೊಳ್ಳಬಹುದಾದಂಥ ಮನೆಗಳು ಎಷ್ಟಿದಾವೆ ಅವುಗಳನ್ನ ತತ್ಕ್ಷಣ ಸರ್ವೆ ಮಾಡಬೇಕು ಪ್ರತಿಯೊಂದು ಗ್ರಾಮ ಪಂಚಾಯತಿ ಕಡೆಯಿಂದ ಅಂತ ಸೂಚನೆಯನ್ನ ಕೊಟ್ಟಿದ್ದೇವೆ. ಅವರಿಗೆ ನಾವು ಎಚ್ಚರಿಕೆಯನ್ನ ಕೊಡುವಂತ ಕೆಲಸವನ್ನು ಕೂಡ ಸರ್ಕಾರದಿಂದ ಮಾಡ್ತೇವೆ. ಈ ರೀತಿಯಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಒಂದರಲ್ಲೇ ಹತ್ತಾರು ಸಾವಿರ ಮನೆಗಳು ಈ ಸ್ಲೋಪ್ಗಳಲ್ಲಿ ಕಟ್ ಕಟ್ ಮಾಡಿ ಮನೆಗಳನ್ನ ಕಟ್ಕೊಂಡಿರುವಂತಹದ್ದು ಇದೆ. ಸೊ ಹಾಗಾಗಿ ಅಲ್ಲಿ ಜಾಗ ಅಲ್ಲಿ ತಡೆಗೋಡೆ ಕಟ್ಕೊಳ್ಳಿಕ್ಕೂ ಕೆಲವರು ಜಾಗ ಬಿಟ್ಟಿಲ್ಲ. ಆ ಬೆಟ್ಟದ ಮಗ್ಗಲ್ನಲ್ಲೇ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಇವೆಲ್ಲ ಇರೋದ್ರಿಂದ ಇದೊಂಥರ ಸಂಕೀರ್ಣವಾದಂತ ಸಮಸ್ಯೆ. ಆದರೂ ಕೂಡ ತತ್ಕ್ಷಣ ಇವುಗಳನ್ನ ಸರ್ವೆ ಮಾಡಿಸಿ ಆ ಎಲ್ಲಿ ಯಾವ ಮನೆಗಳು ಇಂತಹ ತೊಂದರೆಗೆ ಒಳಗಾಗ್ಬೋದು ಅಧಿಕ ಮಳೆ ಆದಾಗ, ಅವರನ್ನ ಆದಷ್ಟು ಆ ಸಂದರ್ಭದಲ್ಲಿ ಆ ಮನೆಗಳಲ್ಲಿ ಇರದಂತೆ ಆ ಮುಂಜಾಗ್ರತೆ ಕ್ರಮಗಳನ್ನ ಜಿಲ್ಲಾಡಳಿತ ತೆಗೆದುಕೊಳ್ಬೇಕು ಅಂತೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಜೊತೆಗೆ ಈಗ ನಮ್ಮ ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳನ್ನು ನಾನೀಗ ಸಭೆ ಕರೆದಿದ್ದೇನೆ. ತತ್ಕ್ಷಣ ಈ ಸರ್ವೆ ಕೆಲಸವನ್ನ ಮಾಡಿಸ್ಬೇಕು ಹಾಗೂ ಸರ್ವೆ ಮಾಡಿ ಅದರ ಆಧಾರದ ಮೇಲೆ ಯಾವ್ಯಾವ ಮನೆಗಳು ಈ ರೀತಿಯ ತೊಂದರೆಯಲ್ಲಿ ಸಿಲುಕಬಹುದು ಅನ್ನುವಂಥ ಪಟ್ಟಿಯನ್ನ ಮಾಡಿ ಅವ್ರಿಗೆ ಅವೇರ್ನೆಸ್ ಅನ್ನ ಮಾಡಿ ಅಧಿಕ ಮಳೆ ಇದ್ದಾಗ ಅವರು ಆದಷ್ಟು ಆ ಮನೆಗಳಲ್ಲಿ ಇಲ್ಲದ ಹಾಗೆ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡುವಂತ ಒಂದು ಪ್ರಯತ್ನವನ್ನ ಸರ್ಕಾರ ಮಾಡಬೇಕು ಅಂತ ಸೂಚನೆಯನ್ನ ಕೊಡ್ಲಿಕ್ಕೋಸ್ಕರ ಈಗ ಸಭೆಯನ್ನು ಸಹ ನಾನು ಕರೆದಿದ್ದೇನೆ. ಇನ್ನು ಉಳಿದ ಹಾಗೆ ಏನು ನಾಲ್ಕು ಜನ ಮೃತರಾಗಿದ್ದಾರೆ, ಅವರು ಈಗ ಅವರ ಇಡೀ ಕುಟುಂಬದ ಪೈಕಿ ಒಬ್ಬ ಸಹೋದರಿ ಮಾತ್ರ ಬದುಕಿ ಉಳಿದಿದ್ದಾರೆ. ಅವರಿಗೆ ಆಗಿರುವಂತಹ ನಷ್ಟಕ್ಕೆ ಸರ್ಕಾರದ ಪರವಾಗಿ ನಾನು ವಿಷಾದವನ್ನ ವ್ಯಕ್ತಪಡಿಸ್ತೇನೆ. ಹಾಗೂ ಜಿಲ್ಲಾಧಿಕಾರಿಗಳು, ಮಾನ್ಯ ಸಭಾಧ್ಯಕ್ಷರು ಅವರ ಮಾರ್ಗದರ್ಶನದಲ್ಲಿ ಅವರ ಕುಟುಂಬದವರಿಗೆ ಸರ್ಕಾರ ಏನು ಪರಿಹಾರವನ್ನ ಕೊಡಬೇಕು ಅದನ್ನ ಮಾನ್ಯ ಸಭಾಧ್ಯಕ್ಷರ ಮಾರ್ಗದರ್ಶನವನ್ನ ತೆಗೆದುಕೊಂಡು ಆದಷ್ಟು ಶೀಘ್ರವಾಗಿ ಅವರಿಗೆ ಪರಿಹಾರವನ್ನ ಕೊಡ್ತಕ್ಕಂತ ಕೆಲಸವನ್ನು ಮಾಡಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದೇನೆ.
ಏನಿತ್ತು ಈ ಈ ಮಣ್ಣು
ಇಲ್ಲಿಂದ ನೀರು ಇಳಿದಿದೆ ಒಳಗೆ.
ಅಲ್ಲ, ಇಲ್ಲಿ ಅಲ್ಲಿ ಮಣ್ಣಲ್ಲ, that absorb. ಹಾಗೆ ಅಡಿಯಲ್ಲಿ ವೆಯ್ಟ್ ಗೊತ್ತಾಗೋದಿಲ್ಲ, ರಪಕ್ಕ ಬೀಳ್ತದೆ ಈ ಹೆಜ್ಜೆಯಲ್ಲಿ.
ಹಾ, ಈ ಕಡೆ ಹೌದು, ಅದು ಬಿದ್ದಿದೆ.
ಕರೆಕ್ಟ್ ಇದೆ. ದೇವರು ಹೊರಗೆ ಹೋಗುವಾಗ
ನಿನ್ಗೇನಾದ್ರು ಆದ್ರೇನಾ?
ಇದೆ ಪಲ್ಲಂತ ಅದು ಅಷ್ಟೇ, ಈ ಮಣ್ಣು ಅಷ್ಟೆಲ್ಲ ಕೂಡ ಅವ್ರ ಮೇಲೆ ಬಿದ್ದಿದೆ.
ಅಲ್ಲಿ ಅಲ್ಲಿ ಒಬ್ರಿಬ್ರು ಇದ್ದಾರೆ.
ಹೌದು.
ಅಲ್ಲ, ಆಲ್ವೇಸ್
ಆ ಕಡೆ ಒಂದು ಸ್ವಲ್ಪ ವಿಡಿಯೋ ಮಾಡಿ.
ರೂಮ್
ಇಲ್ಲ ಸರ್, ಮೂರು ಜನ ಒಂದು ರೂಮಲ್ಲಿ, ಗಂಡ ಹೆಂಡತಿ ಒಂದು ಮಗಳು, ಮತ್ತೊಂದು ಮಗು
ಹಾ,
ಈ ಈ ಬಾಡಿಯಲ್ಲಿ ಇದರಲ್ಲಿ ಒಂದು
ಆ ಕಡೆ ರೂಮಲ್ಲಿ, ಮೂರು ಜನ ಆ ಕಡೆ.
ಅವ್ರ ಮೇಲೆ ಬಿದ್ದಿದ್ದು ಏನು? ಅವ್ರ ಮೇಲೆ ಬಿದ್ದಿದ್ದು
ಮಡ್ಡು ಮಡ್ಡು
ಗೋಡೆ.
ಹಾ
ಮಡ್ಡು ಬಿದ್ದು ನೀರು
ಅಂಡ್ ಅವರು ಅವರ ಓನ್ ಬಿಲ್ಡಿಂಗ್ ಬಿತ್ತು, ಅವ್ರದ್ದು ಓನ್ ಬಿಲ್ಡಿಂಗ್ ಇಲ್ಲಿ
ಹಾ
ಅಲ್ಲ, ಅದು ಅದು ಇದರ ಫೋರ್ಸ್ಗೆ.
ಗೋಡೆ ಇದೆ.
ಹಾ ಈ ಗೋಡೆ.
ಹಾ,
ಹಾ ಹೌದು ಹೌದು
As you can see there sir, ಅಲ್ಲಿ ಆ ಇವರ ಮನೆ ಗೋಡೆಗೂ ಇದಕ್ಕೂ ಅಷ್ಟೇ ಗ್ಯಾಪ್ ಇದೆ.
ಅಲ್ಟಿಮೇಟ್ಲಿ
ಸೊ ಇದು ಬಿದ್ದಾಗ
ಹಾ ಹೌದು ಹೌದು.
ಅಲ್ಟಿಮೇಟ್ಲಿ is
ಇದು
ಅದೇ ಒಂದ್ ಎರಡು ಅಡಿ ಬಿಟ್ಟಿದ್ದಾರೆ.
suffocation. ಇದು ಸಫಕೇಶನ್. ಮಣ್ಣು ಇದ್ದು ಮಳೆ, water, they couldn't come out at all.
ಹಾ ಹಾ
ಮತ್ತೊಂದು ಮಗು ಸ್ವಲ್ಪ ಇದಿತ್ತು, ಟೆನ್ ಪರ್ಸೆಂಟ್ ಚಾನ್ಸ್ ಇತ್ತು
Principal secretary
ಹಾ
ಬದುಕಲಿಕ್ಕೆ.
ಮೇಡಮ್.
ಹಾ ಓ, ಅಲ್ಲಿವರೆಗೂ ಬದುಕಿದ್ರು.
ಒಂದು ಒಂದು ಮಗು ಕೊನೆಗೆ ಸಿಗ್ತದೆ.
ಓ
ಆ್ಯಕ್ಚುಲಿ ನಮಗೆ ಆರು ಗಂಟೆ ಮೆಸೇಜ್ ಸಿಕ್ತು. ಆರು ಮುಕ್ಕಾಲಿಗೆ ನಾವು ಮೂರು ಬಾಡಿ ಸಿಕ್ಕಿದೆ.
ಹಾ ಹಾ
ಮತ್ತು
ಕಷ್ಟ ಬರುವುದಿಲ್ಲ. ಇದು ನೋಡಿ, ಎಲ್ಲ ಪಾತ್ರ ಟೆಂಪಲ್ ಎಲ್ಲ ಮಾಡಿ.
ಹಾ, ಏನೋ ಮಾಡಿದ್ದಾರೆ.
ಇದೆಲ್ಲ ಕೂಡ ಮೇಲಿದ್ದು ಪೀಸ್.
ಹ್ಮ್, ಮೇಲಿಂದ ಬಂದು
ಹ್ಮ್ ಇಲ್ಲಿ ಅಲ್ಲ, ಇಲ್ಲಿ ಕ್ರ್ಯಾಕ್ ಆಗಿದೆ ಅದು.
ಇದರದೇ ಇವರದ್ದು ಗೋಡೆ ಸರ್.
ಯಾವುದು ಕೂಡ ಇದೆಲ್ಲ ಮೇಲೆ ಬಿದ್ದಿರ್ಬೇಕು.
ಅಣ್ಣ ಸ್ವಲ್ಪ
ಈ ಮಗ ಈ ಮಗ
ಇದು
ಮೇಡಮ್
ಹಾಂ, ಓಕೆ.
ಬೀಳೋದು ನಿಧಾನವಾಗೂ
ಸ್ವಲ್ಪ ಸೈಡ್.
ಕ್ಯಾಮರಾ ಉಂಟು ಒಂಚೂರು.
ಬಿದ್ದಿಲ್ಲ, ಮೋಸ್ಟ್ಲಿ ಒಂದೇ ಬಾರಿ
ಒಂದೇ ಬಾರಿ ಹಾಗೆ ಹಾಗೆ.
Sudden sudden.
Sudden ಆಗಿ ಎಲ್ಲ ಫುಲ್ ಫೋರ್ಸ್ ಅಲ್ಲಿ ಬಿದ್ದಿದೆ, ಒಂದೇ ಅಟ್
ಹೌದು ಹೌದು.
ಸೊ ಸ್ವಲ್ಪ ಸೈಡ್ ಆಗಿ ಮೇಡಮ್.
ಎ ಟೈಮ್ ಬಿದ್ದಿದೆ. ಎಲ್ಲ ಸ್ವಲ್ಪ ರೆಡಿ ಮಾಡಿದ್ದಾರೆ.
ಅವಳು ನಿನ್ನೆ ರಾತ್ರಿ ಅವರು ಮತ್ತೆ ಅಲ್ಲಿ ಇಲ್ಲಾಂದ್ರೆ ಅವ್ರು ನೋಡಿ.
ಮೆಲ್ಲೆ ಮೆಲ್ಲೆ ತೆಲ್ಲ ಸೈಡ್.